ಹೊಂದಿಸ್ತಾ ಸ್ವಾಗ್ತ ಮತ್ತೆ ನಿನ್ನೆ ಕೋಲಾರ ಪತ್ರಿಕಾ ಭವನದಲ್ಲಿ ಕೆಲವರು ಸ್ವಯಂಘೋಷಿತ ಸಂಘಟನೆಗಳನ್ನ ಕಟ್ಕೊಂಡಿರ್ತಕ್ಕಂತ ಓಳ್ಳಿ ಪ್ರಕಾಶ್ ಇರಬಹುದು ದಲಿತ ಸ್ವಾಮಿ ಚಿಕ್ಕನಾಣಪ್ಪ ಗುಣಸಿನ ವೆಂಕಟೇಶು ಇವರೆಲ್ಲರೂ ಕೆಲವರೆಲ್ಲ ಹೊತ್ತೂರ್ ಮಂಜುನಾಥ್ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಜಾತಿ ಪ್ರಮಾಣ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಜಾತಿ ಪ್ರಮಾಣ ಪತ್ರ ಅದು ಮುಗದ ಅಧ್ಯಾಯ ಅದು ಅದಕ್ಕೇನು ಪ್ರ ಇದಿಲ್ಲ ಅದು ಪದೇ ಪದೇ ಅವರು ಪ್ರಸ್ತಾಪ ಮಾಡ್ತಾನೆ ಇರ್ತಾರೆ ಏನು ಅಂದರೆ ಬ್ಲ್ಯಾಕ್ ಮೇಲ್ ಈ ಬ್ಲ್ಯಾಕ್ ಮೇಲ್ ತಂತ್ರವನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಇದೆಲ್ಲ ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರ ಅಂತ ನನ್ನ ಭಾವನೆ ಈಗ ಕೋರ್ಟ್ನಲ್ಲಿ ಕ್ಲಿಯರ್ ಆಗಿದೆ ಅದು ಆ ಪ್ರಮಾಣ ಪತ್ರ ವಿಚಾರದ ಬಗ್ಗೆ ಮುಳಬಾಗಲ್ ತಾಲೂಕಿನ ದಲಿತ ಮುಖಂಡರುಗಳಿದ್ದಾರೆ ಎಲ್ಲ ಜನಾಂಗದವ್ರು ಇದ್ದಾರೆ ಅದರ ಬಗ್ಗೆ ಮಾತಾಡೋದಕ್ಕೆ ಇನ್ನೊಂದು ಇನ್ನೊಂದು ಅದಕ್ಕೆ ಸಂಬಂಧಪಟ್ಟಿದ್ದ ಮುಳಬಾಗಲ್ ತಾಲೂಕಿಗೆ ಆ ಮುಲ ಆ ಸಂಬಂಧಪಟ್ಟಂತ ವಿಷಯಕ್ಕೆ ಅವ್ರಿಗೂ ಸಂಬಂಧ ಇಲ್ಲ ಅವೇನಾದ್ರೂ ಇದ್ರೆ ಕೋಲಾರದಲ್ಲಿ ಯಾವುದೋ ಅಭಿವೃದ್ಧಿ ಕಾರ್ಯಗಳಿರ್ಬೋದು ಇನ್ನೊಂದು ಇನ್ನೊಂದು ಅದರ ಬಗ್ಗೆ ಮಾತಾಡಲಿ ಆ ಇದು ಮಾಡಲಿ ಬಟ್ಟು ಜಾತಿ ಪ್ರಮಾಣ ಪತ್ರ ವಿಚಾರದ ಬಂದಾಗ ನಮ್ಮ ತಾಲೂಕದ್ದು ಸಮಸ್ಯೆ ಅದು ಅದು ಕ್ಲಿಯರ್ ಆಗಿದೆ ಅದು ಮುಗಿದ ಅಧ್ಯಾಯ ಅದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ ಈ ಒಂದು ವಿಚಾರದಲ್ಲಿ ಪದೇ ಪದೇ ಅದನ್ನು ಪ್ರಸ್ತಾಪ ಮಾಡ್ತಾನೆ ಇರ್ತಾರೆ ಇದು ಅದು ಅವರಿಗೆ ಶೋಭಿತ ತರೋದು ವಿಷಯ ಅಲ್ಲ ಅದಕ್ಕೋಸ್ಕರ ದಯವಿಟ್ಟು ಇನ್ನು ಮುಂದೆ ಆ ಪ್ರಸ್ತಾಪವನ್ನು ಈ ಅವರು ಮಾಡಿದರೆ ಅವ್ರ ಮೇಲೆ ನಾವಂತೂ ಒಂದು ಒಂದು ಇದನ್ನ ಮಾಡಬೇಕಾಗ್ತದೆ ನಾವು ಪೊಲೀಸ್ ಕಂಪ್ಲೇಂಟು ಕೊಡಬೇಕಾಗ್ತದೆ ಹೇಳ್ಬಿಟ್ಟು ನಮ್ಮ ಒಂದು ಅನಿಸಿಕೆ ಈಗ ಹೇಳ್ಬೇಕಂದ್ರೆ ಕೊತ್ತೂರು ಮಂಜುನಾಥ್ ಅವರು ಒಂದು ಅವಧಿಯಲ್ಲಿ ಮುಲ್ಬಾಲ್ ತಾಲೂಕು ಶಾಸಕರಾಗಿದ್ದರು ಗೊತ್ತೋ ಗೊತ್ತಿಲ್ಲದ ಆಗಬಿಟ್ಟಿದ್ರು ಆಗಿದ್ರು ಆದರೂ ಕೂಡ ಅವರ ಅವಧಿಯಲ್ಲಿ ಎಲ್ಲ ಸಮಾಜದವ್ರಿಗೂ ಎಲ್ಲ ಸಮಾಜದವ್ರಿಗೂ ಭಾಳ ಆರ್ಥಿಕವಾಗಿ ಸಹಾಯ ಆಗಿದೆ ಆಗಿದೆ ಅದನ್ನು ಬೇರೆ ಕಂಪೇರ್ ಮಾಡಿದ್ರೆ ಬೇರೆ ನಮ್ಮ ಎಸ್ ಸಿ ಎಮ್ ಎಲ್ ಎಗಳಿರ್ಬೋದು ಮಿನಿಸ್ಟ್ರುಗಳಿರ್ಬೋದು ಹದಿನೈದು ವರ್ಷ ಮೂವತ್ತೈದು ವರ್ಷ ಐವತ್ತು ವರ್ಷ ಆಗಿರ್ತಕ್ಕಂಥ ನಮ್ಮ ಜನಾಂಗದವರು ಅಷ್ಟಕ್ಕಷ್ಟೇ ನಮ್ಮ ಜನಾಂಗಕ್ಕೆ ಸಹಾಯ ಮಾಡಿರೋದು ನಾನು ನಮಗೆ ಗೊತ್ತು ಆದರೂ ಕೂಡ ಇವರು ಭಾಳಷ್ಟು ಒಬ್ಬ ಇಂದ ಕಟ್ಟ ಕಡೆಯ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಮಂಜುನಾಥ್ ಯಾಕಂದ್ರೆ ಅಂದರೆ ಅವ್ರ ಜನಾಂಗ ಅವ್ರ ಸಮಾಜ ಭಾಳ ಕಟ್ಟ ಕಡೆಯ ಜನಾಂಗ ಇವತ್ತು ಕೂಡ ಭಾಳ ಬಡತನದಲ್ಲಿದ್ದಾರೆ ಅವ್ರ ಜನಾಂಗನ ಹೇಳ್ಬೇಕಂದ್ರೆ ಇವತ್ತು ಕೂಡ ಭಿಕ್ಷೆ ಪಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಂಥ ಒಂದು ಜನಾಂಗದಲ್ಲಿ ಏನೋ ಒಂದು ಅವಕಾಶ ಸಿಕ್ತು ಆಯಿತು ಮಾಡಿದ್ದಾರೆ ಆದರೆ ಅವರು ಯಾವುದೇ ರೀತಿ ಅವರು ದುರುಪಯೋಗ ಮಾಡಿಕೊಂಡಿಲ್ಲ ಅವ್ರ ಆ ಅಧಿಕಾರ ಅವರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡೇ ಇಲ್ಲ ಸಾಧ್ಯವಾದಷ್ಟು ಬಡವರಿಗಾಗ್ಬೋದು ವಿದ್ಯಾರ್ಥಿಗಳಿಗಾಗ್ಬೋದು ಬ ಬಡ ಮಕ್ಕಳಿಗಾಗಬಹುದು ಅಂಗವಿಕ ಎಲ್ಲರೂ ಕೂಡ ಕೈಲಾದಷ್ಟು ಸಹಾಯ ಮಾಡದೇನ ಅಂತ ವಿಚಾರದಲ್ಲಿ ಈಗ ಪದೇ ಪದೇ ಇವ್ರು ಮಾಡೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಷ್ಟೇ ಪ್ರಮಾಣ ಪತ್ರ ಆದೇಶ ಆಗಿದೆ ಅಂತ ಅದು ಏನಾಗಿದೆ ಅಂದ್ರೆ ಸರ್ಕಾರ ಯಾವ್ದೋ ಒಂದ್ ಕ್ರಮ ತಗೋಬೇಕು ಅಂತ ಸರ್ಕಾರ ತಗೊಳ್ತದೆ ಇವ್ರಿಗೇನ್ ಸಂಬಂಧ ಇದೆ ಅವರು ಆ ಸಬ್ಜೆಕ್ಟ್ ಮಾತಾಡ್ತಾ ಇಲ್ಲ ನಾವು ನೋಡಿದ್ರಿ ಅದನ್ನ ಅವ್ರೇನ್ ಹೇಳ್ತಾರ ಅವ್ರ ಸಮಾಜ ಸೇವಕರು ಒಳ್ಳೆ ಕೆಲಸ ಮಾಡ್ತದ್ರೆ ಅದ್ರ ಬಗ್ಗೆ ನಾವು ಚಕಾರ ಇತ್ತಲ್ಲ ಮಾತನಾಡಲ್ಲ ನಾವ್ ಏನಾದ್ರು ಜಾತಿ ಪ್ರಮಾಣ ಪತ್ರದಲ್ಲಿ ಈ ತರ ಆದೇಶ ಆಗಿದೆ ಅದನ್ನ ಸರ್ಕಾರ ಕ್ರಮ ಕೈಗೊಳ್ಳಿ ಅಂತ ಕೇಳ್ತದೆ ಇಲ್ಲ ಆ ಸಬ್ಜೆಕ್ಟ್ ಮಾತಾಡಿಲ್ಲ ಅದು ಕ್ರಮ ಕೈಗೊಂಡಿಲ್ಲ ಅಂತ ಬಟ್ ಹೇಳ್ತಾ ಇಲ್ಲ ಬಟ್ ವೇದಿಕೆ ಮೇಲೆ ಹೋಗಬಾರ್ದು ಅವ್ರಿಗೆ ಒಂದು ನಿಮಿಷ ಒಂದು ಒಂದು ನಿಮಿಷ ವೇದಿಕೆಗೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದಾರಲ್ಲ ವೇದಿಕೆಗೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಏನಾದ್ರು ತಡೆಯಾಗ್ನಿ ಇದೆಯಾ ಕೋರ್ಟ್ ನಿಂದ ತಡೆಯಾಗ್ನಿ ಇದ್ರಿ ಹೇಳಿ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಪ್ರಶ್ನೆ ಅದು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾ ಇದೆ ಇವಾಗ ಇದು ಒಂದು ಸಲ ಅಲ್ಲ ಪದೇ ಪದೇ ಅದೇ ಸಲ ಅದೇ ರಾಗೆ ಅವ್ರದ್ದೆಲ್ಲ ಅದಕ್ಕೋಸ್ಕರ ಬಿಟ್ಟು ಇದನ್ನ ಎಲ್ರಿಗೂ ನಮಸ್ಕಾರ ಪತ್ರಕರ್ತರಿಗೆ ಇವತ್ತು ನಮ್ಮ ಸುದ್ದಿಗೋಷ್ಠಿ ಏನಂದ್ರೆ ಒಬ್ಬ ರೋಲ್ ಕಾಲ್ ವ್ಯಕ್ತಿ ಅಂತ ಹೇಳ್ಬೋದು ಒಳ್ಳೆ ಪ್ರಕಾಶ್ ಇದ ಅವನು ದಲಿತ ನಾಯಕನಲ್ಲ ಅಲ್ಲ ಅವನು ಸಂಘ ಕಟ್ಕೊಂಡಿರೋದು ಹೊಟ್ಟೆ ಪಾಠಗೋಸ್ಕರ ಏನೇನು ಬಡಬಗ್ಗರ್ ಸೇವೆ ಮಾಡ್ಬೇಕು ಅವ್ರಿಗೇನು ಒಂದು ಬಡ ಒಂದು ಜಮೀನು ಕೊಡಿಸ್ಬೇಕು ಆ ಸರ್ಕಾರ ಸೌಲಭ್ಯ ಕೊಡ್ಸ್ಬೇಕು ಅಂತಲ್ಲ ಅವ್ನು ಹೊಟ್ಟೆ ಪಾಠಗೋಸ್ಕರ ಅವನು ಸಂಘ ಕಟ್ಕೊಂಡು ರೋಲ್ ಕಾಲ್ ಮಾಡ್ತಾ ಇದ್ದಾನೆ ಇವತ್ತು ರೋಲ್ ಕಾಲ್ ಮಾಡ್ಕೊಂಡು ಇರೋ ದಲಿತ ನಾಯಕರಿಗೆಲ್ಲ ಮಾನ ಮರ್ಯೆಲ್ಲ ತೆಗಿತಾ ಇದ್ದಾನೆ ಈ ಕೊತ್ತೂರು ಮಂಜುನಾಥ ಅವರು ಜಾತಿ ಪ್ರಮಾಣ ಪತ್ರ ಕೋಟಲ್ಲಿ ಇದೆ ಕಾನೂನು ಇದೆ ಕಟ್ಲೆ ಇದೆ ತಪ್ಪು ಮಾಡಿದ್ರೆ ಸರ್ಕಾರ ಅದಕ್ಕೆ ಏನು ಇದು ಮಾಡ್ತಾರೆ ಅದಿದೆ ಕಾನೂನು ಇದೆ ಕಟ್ಲೆ ಇದೆ ಅದಕ್ಕೆ ಯಾರು ಅಡ್ಡಿ ಅಲ್ಲ ಅಂಬೇಡ್ಕರ್ ಕಾರ್ಯಕ್ರಮ ಬರ್ಬಾರ್ದು ಇವ್ನ ಯಾವನು ಇವ್ನು ಯಾವನು ಇವ್ರ ಅಪ್ಪ ಸಂವಿಧಾನ ಧರ್ಮಗಳ ನಾಯಕ ಯಾರು ಅಂಬೇಡ್ಕರ್ ಅವರು ಎಲ್ಲಾ ಜನಾಂಗ ಬಂದು ಊರ್ನಾರ ಹಾಕ್ಬಹುದು ಅತ್ನ ನಮಸ್ಕಾರ ಆಗ್ಬೋದು ಅತ್ನ ಸ್ಮರಿಸ್ಬೋದು ಇವ್ನ ಯಾವನು ಕಾರ್ಯಕ್ರಮ ಬರ್ಬಾರದಕ್ಕೆ ಇವ್ನ ಯಾವನು ಇವನಿಂದ ದಲಿತ ಏನು ಉದ್ಧಾರ ಆಗಿಲ್ಲ ಇವತ್ತು ಇವತ್ತು ಕೊತ್ತೂರು ಅವರು ಇಪ್ಪತ್ತು ವರ್ಷಗಳಿಂದ ದಲಿತರಿಗೆ ಇವತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಇವತ್ತು ಬೆಳಸಿದ್ದಾರೆ ಯಾರು ಬೆಳೆಸಿಲ್ಲ ನಮ್ಮ ಜನಾಂಗದವ್ರು ಎಮ್ ಎಲ್ ಎಂ ಪಿಗಳು ಎಲ್ಲ ಆಗಿದ್ದಾರೆ ಯಾರು ಬೆಳೆಸಲ್ಲ ಇವತ್ತು ಅತ್ನ ಸಂಬಳ ಒಂದ್ ಲಕ್ಷಪತಿ ಏನ್ ಸಂಬಳ ಬರುತ್ತೆ ಅದ್ನ ಕ್ಯಾನ್ಸರ್ ಕ್ಯಾನ್ಸರ್ಗಳಿಗೆ ಇವತ್ತು ಅದ್ ಆ ದುಡ್ಡನ್ನು ಬಳಸಿದಾರೆ ಅವ್ರ ಐದು ವರ್ಷ ಕೊಟ್ಲಲ್ಲ ಸಂಬಳ ವಿಧಾನಸೌಧದಿಂದ ಸರ್ಕಾರದಿಂದ ಆ ಸಂಬಳ ಕೂಡ ಅವ್ರು ತಗೊಂಡಿಲ್ಲ ಇವತ್ತು ಬಡಬಗ್ಗರಿಗೆ ಹಂಚಿದ್ದಾರೆ ಇವತ್ತು ಎಲ್ಲಾ ನಿಮ್ಗೆಲ್ಲ ಗೊತ್ತಿದೆ ಆತ್ನ ಸೇವೆ ಏನು ಆತನೇನು ಅದರಿಂದ ಅವ್ರನ್ನೇನು ಎಮ್ ಎಲ್ ಎಂದ ಅನ್ನೋದಿಲ್ಲ ಇನ್ನು ಆತು ಕೈಯಿಂದ ಕೋಟ್ಯಾಂತ್ ರೂಪಾಯಿ ಇವತ್ತು ಬಡಬಗ್ ದಾನ ಧರ್ಮ ಮಾಡ್ತಾ ಇದ್ರೆ ಇವತ್ತು ಕೂಡ ಅಷ್ಟೇ ಹೋಗಿ ಕೂಡ ಇವತ್ತು ಅಷ್ಟೇ ಬಡ ದಾನ ಧರ್ಮ ಮಾಡ್ತಾ ಇದ್ದಾರೆ ಅದನ್ ಬೇಕಲ್ಲ ಇವರು ಈಗ ನಾನು ಹೇಳೋದು ಅನೇಕ ಹೋರಾಟಗಾರ ಇದ್ದಾರೆ ಸಿ ಸಿಎಂ ಮುನಿಯಪ್ಪ ವಿಜಯಕುಮಾರ್ ಚಂದ್ರಶೇಖರ್ ಡಿ ಪಿ ಎಸ್ ಮುನರಾಜು ಪಿ ವಿ ಕೃಷ್ಣಪ್ಪ ಇನ್ನೂ ಅನೇಕ ಜನ ವ್ಯಕ್ತಿಗಳಿದ್ದಾರೆ ಅವ್ರು ಯಾಕೆ ಇದು ಮಾಡಿಲ್ಲ ಅವ್ರು ಗೊತ್ತು ಕಾನೂನು ಏನು ಕಟ್ ಕಾನೂನಿಂದ ಇದೆ ಕಟ್ಲಿದ್ದ ತಪ್ಪು ಮಾಡಿದವರು ಸ್ವಾಯಿಸ್ತಾರಂತ ಇದ್ದಾರೆ ಈಗ ಖಾಸಗಿ ಇದೇ ಕಾರ್ಸಿನ್ ನನಗೆ ಫೋನ್ ಮಾಡಿದ ಕೊತ್ತೊಂದ್ ಜನ ದುಡ್ಡು ಕೊಡಿಸಿ ಅದ್ರ ಬಗ್ಗೆ ನಾ ಚಕಾರ ಅದ್ರ ಬಗ್ಗೆ ಏನು ಅಂತ ಹೇಳಿದಾನೆ ಸತ್ಯ ಮಾಡ್ತೀವಿ ಎಲ್ಲಿ ಬೇಕಾದ್ರೆ ಸತ್ತ ಮಾಡ್ತೀವಿ ನಾವೇನ ಸುಳ್ಳು ಹೇಳಿದ್ರೆ ನಮ್ಗೆ ಕುಷ್ಠರೋಗ ಕ್ಯಾನ್ಸರ್ ಎಲ್ಲ ಬರ್ಲಿ ಅವ್ನೇನೋ ತುಪ್ಪ ಹೇಳಿದ್ರೆ ಅವ್ನ ಕುಷ್ಠರೋಗ ಕ್ಯಾನ್ಸರ್ ಹೋಗ ಹಾರ್ಟ್ ಅಟ್ಯಾಕ್ ಅವನ್ ಬರ್ಲಿ ಅವನ್ ಬರ್ಲಿ ಈ ಮಾತು ಅವ್ನ ದುಡ್ಡು ಡಿಮ್ಯಾಂಡ್ ಮಾಡಿಲ್ಲ ಅಂತ ಹೇಳಿ ಸತ್ಯ ಮಾಡ್ಲಿ ನಾವು ಸತ್ಯ ಮಾಡ್ತೀವಿ ಅವನ್ ಯಾವತ್ತು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಇವಾಗ ಕೊಟ್ಟಿಲ್ಲ ಅನ್ನೋದ ಕಾರಣಕ್ಕೋಸ್ಕರ ಪದೇ ಪದೇ ಕೊತ್ತಿನ ಮೆಣಸಿನ ಮೇಲೆ ಎತ್ತು ಕೊಟ್ಟೋದು ಸ್ಟೇಟ್ಮೆಂಟ್ ಕೊಡೋದು ಈ ತರ ಮಾಡ್ತಾ ಇದ್ದಾನೆ ಇದು ನಿನ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ ಅರ್ಥವಾಯ್ತಾ ಮಾನ ಮರ್ಯಾದಗಿಂತ ಹೋರಾಟ ಮಾಡು ಒಂದ್ ಸಂಘ ಕಟ್ಟಿಕೊಂಡಿದ್ದೀಯ ಜನ ಸೇವೆ ಮಾಡು ಒಳ್ಳೇದಾಗ ಅದು ಬಿಟ್ಟು ನೀನು ಪತ್ತ ಮನೇತ ಏನ್ ಮಾಡಕ್ಕ ಆಗತ್ತ ನೀನು ಆ ನಿನ್ನಿಂದ ಈ ಅನೇಕ ದಲಿತರಿಗೆ ಅವಮಾನ ಆಗತ್ತೆ ಅನ್ಯಾಯ ಆಗತ್ತೆ ನಿಜವಾದ ಹೋರಾಟ ಮಾಡಿದಯ ನೀನು ಅದಕ್ಕೆಲ್ಲ ಸಹಮತ ಇದೆ ಇಷ್ಟೇ ನಾನು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ

ಇವರಷ್ಟ್ರ ಕೋರ್ಟ್ ಕೋರ್ಟಲ್ ನಡೀತಾ ಇದೆ ಅಲ್ಲಿ ನಡೆದಾಗ ಕಾನೂನು ಇದೆ ಕಟ್ಲೆ ಇದೆ ಅವ್ರು ಬರ್ಬಿಟ್ಟು ಅವ್ರಿಗೂ ಮರ್ಯಾದೆ ಇರೋದು ಗೊತ್ತು ಅವ್ರಿಗೆ ಅರ್ಥ ಆಯ್ತಾ ಅದೇ ಕಾರಣಕ್ಕೋಸ್ಕರ ಅವರು ಹಂಧುಗಳೇ ಏನು ಕೋಲಾರ ಹೋವಳ್ಳಿ ಪ್ರಕಾಶ್ ಕೋಲಾರಲ್ಲಿ ನೆನೆ ಪ್ರೆಸ್ಟ್ ಮಾಡಿದ್ದಾರೆ ಇದು ಅಗೌರವಾದ ಪ್ರತಿಕ್ರಿಯೆ ಯಾಕೆಂತಂದ್ರೆ ಅದನ್ನು ಎಮ್ ಎಲ್ ಎ ಆಗಕ್ ಮೊದಲಿಂದಾನು ಆದಾಗ್ಲಿಂದಾನು ಆದ್ಮೇಲೆ ಪ್ರತಿಕ್ರಿಯೆ ಮಾಡ್ತಾನೆ ಇದ್ದಾನೆ ಏನು ಕೊತ್ತೂರ್ ಮಂಜು ಸರಿ ಇಲ್ಲ ಕೊತ್ತೂರ್ ಮಂಜು ಹೋಗಿದ್ದಾನೆ ಅದು ಹಂಗಾಗಿದೆ ಹಿಂಗಾಗಿದೆ ಅಂತ ಈಗಾಗ್ಲೇ ನಮ್ಮ ಹಿರಿಯರೆಲ್ಲ ಮಾತಾಡಿದ್ದಾರೆ ನೋಡಿ ಒಂದ್ ಹೇಳ್ತೀನಿ ಹೋಳಿ ಪ್ರಕಾಶ್ ಅವರೇ ಆಂಡ್ರೆ ಟೀಮ್ ಅವ್ರೆ ಏನು ಇದ್ದೀರ ಕೋಲಾರಲ್ಲಿ ಯಾರು ಸುಮಾರು ಜನ ಹಿರಿಯರು ಇದಾರೆ ಅವ್ರು ಯಾರು ಮಾತಾಡ್ತಾ ಚಕಾರ್ತಾ ಇರ್ತಾ ಇಲ್ಲ ನೀವ್ ಯಾಕೆ ಪದೇ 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 ಕೊತ್ತೂರ್ ಮಂಜು ಸರಿ ಇಲ್ಲ ಸರಿ ಇಲ್ಲ ಅಂತೀರಿ ನಮ್ಮ ಕೃಷ್ಣಪ್ಪ ಅವ್ರು ಹೇಳ್ತಾ ಇದ್ರು ನಿಜಾನೇ ನನಗೆ ನನಗೇನಾದ್ರೂ ತಾಕೇತಿದ್ರೆ ಗಂಗನ ಗುಡಿ ಹತ್ರ ಬನ್ನಿ ಸತ್ಯ ಮಾಡೋಣ ಅವಾಗ ನಿಮಗೆ ಒಳ್ಳೇದು ಯಾವುದು ಕೆಟ್ಟದ್ದು ಅಂತ ಗೊತ್ತಾಗ್ತದೆ ಅದನ್ನು ಬಿಟ್ಟು ಯಾವುದು ಪ್ರಿನ್ಸಿಪಾಲ್ ಹತ್ರ ಹೋದ್ವಿ ಪ್ರಿನ್ಸಿಪಾಲ್ಗೆ ಅವಮಾನ ಮಾಡಿಬಿಟ್ಟ ಅಂತ ಪದೇ ಪದೇ ತೆಗಿತಿರಲ್ಲ ಒಬ್ಬ ಎಮ್ ಎಲ್ ಎ ಪ್ರಿನ್ಸಿಪಾಲ್ ಏನು ಮಾತಾಡೋಕ್ಕಾಗ್ತದೆ ಇರೋದನ್ನು ಸರಿ ಮಾಡ್ರಿ ಸರಿ ಮಾಡ್ರಿ ಅಂತೇಳಿ ಅನ್ಬಿಟ್ರೆ ಬೇರೆ ಏನೇನು ಮಾತಾಡಿಲ್ಲ ಅದನ್ನು ಮತ್ತೆ ಇನ್ನು ಬೇರೆ ಬೇರೆ ಏನೋ ವಿಷಯಗಳು ಮನಸ್ಸಲ್ಲಿ ಇಟ್ಕೊಂಡು ಮಾತಾಡಿದ್ರೆ ನಾಗಪ್ರಸನ್ನ ಅಡ್ವೊಕೇಟು ಅದು ಹಂಗ್ ಮಾಡ್ಬಿಟ್ಟಿದ್ರೆ ಹಿಂಗ್ ಮಾಡ್ಬಿಟ್ಟಿದ್ರ ಅಂತಾರಲ್ಲ ಅದು ಕೋರ್ಟ್ ಇದ್ದಾರೆ ಕೋರ್ಟ್ ಏನಾದ್ರೂ ಡಿಕ್ಲೇರ್ ಮಾಡ್ತದೆ ಪನಿಶ್ಮೆಂಟ್ ಆಗ್ತದೆ ಜಡ್ಜು ನಾಗಪ್ರಸನ್ನ ಜಡ್ಜು ಹೇಳಿದಾರಲ್ಲ ಅದನ್ನ ಹಿಡಿತಾರೆ ಅವರು ನಾಗಪ್ರಸನ್ನ ಜಡ್ಜ್ ಹಂಗ್ ಮಾಡ್ಬಿಟ್ಟಿದ್ದಾರೆ ಹಂಗ ಆರ್ಡರ್ ಮಾಡಿಬಿಟ್ಟಿದ್ದಾರೆ ಅಂತ ನೋಡಿ ಸ್ವಾಮಿ ಆ ಕಾನೂನು ನಿಮ್ಗೂ ಗೊತ್ತು ನಮ್ಗೂ ಗೊತ್ತು ಗೊತ್ತ ಮುಂಜು ವಿರುದ್ಧವಾಗಿ ಏನಾದ್ರೂ ಆಗಿದ್ರೆ ಪನಿಷ್ಮೆಂಟ್ ಆಗ್ತದೆ ನೀವೇ ಯಾಕೆ ಪದೇ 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 ಯಾಕೆ ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ದಿನದ ಜಾಂಗ ಇಲ್ಲ ಎಷ್ಟು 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 ಜನ ಇದಿರಲಿಲ್ಲ ಅವ್ರಲ್ಲ ಮಾತಾಡ್ತಿಲ್ಲ ನೀವೇ ಯಾಕೆ ಪದೇ ಪದೇ ಪ್ರಸಾಪ ಮಾಡೋದು ಇದು ಬೇಡ ನಿಮ್ಗೆ ಕಟ್ಕಡಿಯಾಗಿ ಹೇಳ್ತಾ ಇದ್ದೀವಿ ದಯವಿಟ್ಟು ಇದನ್ನು ಬದುಕೊತು ನೀವು ಕೋಲಾರ ಜಿಲ್ಲೆ ಹಿರಿ ಇದ್ದೀರಿ ಅಂತ ಅಂತಿರಲ್ಲ ಇದು ನಮ್ಮ ತಾಲೂಕು ಸಮಸ್ಯೆ ನಾವಿದ ಬೇಕಾದ್ರೆ ಅರ್ಥ ಆತ್ಮೀಯ ಮಾಧ್ಯಮ ಇಷ್ಟೊತ್ತು ಮಾತಾಡಿದ್ದಾರೆ ಕೋರ್ಟ್ ವಿಚಾರ ಸುಕುಮಾರ್ ಅವ್ರು ಕೇಳ್ತಾ ಇದ್ರು ಕೋರ್ಟ್ ಅಲ್ಲಿ ಕೇಸ್ ಆಗಿದೆ ಅನ್ನೋದು ಇಡೀ ತಾಲೂಕು ಗೊತ್ತು ಇಡೀ ಜಿಲ್ಲೆ ಗೊತ್ತಿರ ರಾಜ್ಯಕ್ಕೆ ಗೊತ್ತಿರೋ ವಿಚಾರ ಆ ಕೋರ್ಟ್ ಆದೇಶವನ್ನ ಸರ್ಕಾರಕ್ಕೆ ತಂದಿರೋದು ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಮಾಡಿದ್ದಾರೆ ಆದರೆ ಆ ಕ್ರಮವನ್ನ ಸರ್ಕಾರ ರಾಜೀ ಇದು ಮಾಡಿದೆ ಏನು ಕ್ಷಮೆ ಕೊಟ್ಟಿದೆ ಹಾಗಾಗಿ ಅದನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕು ಇದಕ್ಕೆ ಯಾರೇ ಆಗ್ಲಿ ಆ ಪ್ರಶ್ನೆ ಅವರು ನೀವು ಕೇಳಿದ್ರೆ ಅದಕ್ಕೆ ನಮ್ಮವ್ರು ಕರೆಕ್ಟಾಗಿ ಉತ್ತರ ಕೊಟ್ಟಿಲ್ಲ ಕೊತ್ತೂರು ಮಂಜುನಾಥ್ ಒಬ್ಬರ ಮೇಲೆನೇ ಅಲ್ಲ ಏನು ಈ ಜಾತಿ ವಿಚಾರದಲ್ಲಿ ಸುಮಾರು ಒಂದು ಐದಾರು ಜನವನ್ನ ಕ್ಷಮ ಕ್ಷಮದಾನ ಕೊಟ್ಟಿದೆ ಸರ್ಕಾರ ಹಾಗಾಗಿ ಅದಕ್ಕೆ ಯಾರೇ ಆಗ್ಲಿ ಪ್ರಶ್ನೆ ಮಾಡಂಗಿಲ್ಲ ಆ ಸಬ್ಜೆಕ್ಟ್ ಬಿಟ್ಬಿಟ್ಟು ನಾವು ಕೇಳ್ತಾ ಇರೋದೇಂದ್ರೆ ಅಂಬೆ ಏನು ನಮ್ಮ ಸಂವಿಧಾನವನ್ನು ನಮ್ಮ ರಿಸರ್ವೇಶನ್ ಕಾನ್ಸ್ಟಿಟ್ಯೂಷನ್ ಕಿತ್ಕೊಂಡ್ಬಿಟ್ಟ ಕಲ್ತನ ಮಾಡಿಬಿಟ್ಟ ಅಂತ ಹೇಳ್ತಾ ಇದ್ದೀರಲ್ಲ ಯಾಕೆ ಸಮಯ ಈಗ ಏನು ಕಣ್ಣು ಹೋಗಿದೆಯಾ ಎಲ್ಲ ಕೇಳಬೇಕಾಗಿರೋದು ಈ ತಾಲೂಕಿನ ದಲಿತ ಮುಖಂಡರಿದ್ದಾರೆ ಹಿರಿಯರಿದ್ದಾರೆ ಇದ್ದಾರೆ ಬುದ್ಧಿಜೀವಿಗಳಿದ್ದಾರೆ ಮೇಧಾವಿಗಳಿದ್ದಾರೆ ಯಾಕೆ ಯಾಕೆ ಅವರೆಲ್ಲೂ ಪ್ರಶ್ನೆ ಮಾಡ್ತಾ ಇಲ್ಲ ಎಲ್ಲರೂ ತಲೆ ಮಾಡ್ಕೊಂಡಿದಾರೆ ಅಂದ್ಕೊಂಡಿದ್ರೆ ಕೊತ್ತೂರು ಮಂಜಿಗೆ ಏನು ಇಲ್ಲ ಆದರೆ ಆತ್ನ ಸರ್ವಿಸ್ ನೋಡಿ ಆತನ ಒಳ್ಳೆ ಥರ ನೋಡಿ ಎಲ್ಲೋ ಕೆಲಸ ಸ್ವಲ್ಪ ಸ್ವಲ್ಪ ತಪ್ಪಾಗಿದೆಯೋ ಇಲ್ವೋ ಇನ್ನೂ ನಮ್ಗೆ ಗೊತ್ತಿಲ್ಲ ಕೋರ್ಟ್ ಅಲ್ಲಿ ಆಗಿದೆ ಅಂತ ಹೇಳ್ತಾ ಇದಾರೆ ಅದು ಕೋರ್ಟ್ ಇದೆ ಕಾನೂನ್ ಇದೆ ಕಾನೂನ್ಗೆಲ್ರು ಗೌರವ ಕೊಡ್ಬೇಕು ನಾವು ಸಂವಿಧಾನ ಗೌರವ ಕೊಡೋರು ಆ ವಿಚಾರವನ್ನು ಮನದಲ್ಲಿ ಇಟ್ಕೊಂಡು ಪದೇ ಪದೇ ನೀವು ಹೋಗಿ ಅವರ ಒಳ್ಳೆ ಕೆಲ್ಸಗಳು ಮಾಡ್ತಾ ಇದ್ದಾರೆ ಈ ಮುಳಬಾಗಲ ತಾಲೂಕು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅದಕ್ಕೆ ಮುಳುಬಾಗಲ ತಾಲೂಕಿನ ಜನತೆ ಆತನ ತಲೆ ಮೇಲೆ ಇಟ್ಕೊಂಡಿರೋದು ಈಗ ನಿಮ್ ಕೋಲಾರ ಬಂದಿದ್ದಾರೆ ಒಳ್ಳೆ ಕೆಲ್ಸಗಳು ಮಾಡ್ತಾ ಇದ್ದಾರೆ ಅವ್ರ ಕರೆಯಿಂದ ಕೆಲ್ಸಗಳು ತಗೊಳ್ಳಿ ಸೇವೆ ತಗೊಳ್ಳಿ ಅದು ಬಿಟ್ಬಿಟ್ಟು ಅಭಿವೃದ್ಧಿ ಕಡೆಗೆ ಹೋಗೋದು ಬಿಟ್ಬಿಟ್ಟು ವಿನಾಕಾರಣ ನಾವು ಬರೋಲ್ಲ ಬರಬೇಡಿ ಅಂಬೇಡ್ಕರ್ ವಿಚಾರದಲ್ಲಿ ಇಷ್ಟ ಇದ್ರೆ ಅವ್ರು ಹೋಗ್ಬೋದು ಅವರು ರಾಷ್ಟ್ರಪಿತ ಇಡೀ ವಿಶ್ವನೇ ಅವ್ರು ಕೊಂಡಾಡ್ತಾ ಇದೆ ಅಂತ ವ್ಯಕ್ತಿಯನ್ನ ಹೋಗೋದು ಎಲ್ಲರೂ ಧರ್ಮ ಇದೆ ಹೋದ್ರೆ ಹೋಗ್ಬೋದು ಇಲ್ಲ ನಿನ್ ಮನೆಯಲ್ಲಿ ಒಂದು ಫೋಟೋ ಇಟ್ಕೊಂಡು ಪೂಜೆ ಮಾಡ್ಕೋ ಪರವಾಗಿಲ್ಲ ಆಯ್ಕನೆ ಬಗ್ಗೆ ವಿನಾ ಟೀಕೆ ಮಾಡಿ ದಯವಿಟ್ಟು ನಿಲ್ಲಿಸಬೇಕು ಇವೆಲ್ಲ ನಿಮ್ಗೆಲ್ಲ ಶೋಭೆ ತರಲ್ಲ ಅಂತ ಈ ಮೂಲಕ ನಾನು ಎರಡು ಮಾತು ಹೇಳಕ್ ಇಷ್ಟಪಡ್ತೀನಿ কোর্ಟ್ ಅಲ್ಲಿ ಆದೇಶ ಏನಿದೆ ಸರ್ ಅಲ್ಲಿ ಈಗ ಏನಾಗಿದೆ ಏನಾಗಿದೆ ಈಗ কোর্ಟ್ ಆದೇಶನೆಲ್ಲ ಓದಿರೋದು ಈ ನಿಮಗೆ ಗೊತ್ತಿರೋ ವಿಚಾರನೇ ಅದೇ ಪದೇ ಅದೇ ಲಾಂಗ್ ನಾನು ತಗೊಳ್ಳೋಕ ಆಗಲ್ಲ ಈಗ ಕೋರ್ಟ್ ಆದೇಶನೆ ಸ್ಟೇಕ್ ಹೋಗಿತ್ತು ಸ್ಟೇಕ್ ಕ್ಯಾನ್ಸಲ್ ಆಗಿದೆ ಸ್ಟೇಕ್ ಕ್ಯಾನ್ಸಲ್ ಆಗಿದೆ ಏನಾ ಕೋರ್ಟ್ ಸ್ಟೇ ಕ್ಯಾನ್ಸಲ್ ಆಗಿದೆ ಕ್ಯಾನ್ಸಲ್ ಆದ್ಮೇಲೆ ಇದು ಅಪರಾಧ ಅಂತ ಕೋರ್ಟ್ ಡಿಕ್ಲೇರ್ ಮಾಡಿದೆ ಆದ್ರೆ ಅವ್ರೇನ್ ಹೇಳಿದ್ದಾರೆ ಇವರು ಇದ್ರ ಮೇಲೆ ಸಂಬಂಧಪಟ್ಟವ್ರೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿದ್ದಾರೆ ಎಸ್ ಆದ್ರೆ ಕೊತ್ತೂರು ಮಂಜುನಾಥ್ ಒಬ್ಬರೇ ಅಲ್ಲ ಅಂತವ್ರು ಇನ್ನೂ ಸುಮಾರು ಜನ ಆ ಜಾತಿ ವಿಚಾರದಲ್ಲಿ ಇರೋದ್ರಿಂದ ಅದನ್ನ ಸರ್ಕಾರನೇ ಕ್ಷಮಾದಾನ ಮಾಡಿದೆ ಇಂಥವ್ರ ಈ ಸಬ್ಜೆಕ್ಟ್ ಅನ್ನ ಬಿಟ್ಟಿದೆ ಅಂತ ಆಗಿದೆ ಆಗಿದೆ ಇದೆ ನನ್ನ ಹತ್ರ ಇದೆ ಕೊಡ್ತೀನಿ ಬೇಕಾಗಿದೆ ಅರ್ಥ ಆಯ್ತಾ ಅದನ್ನ ಬೇಕಾಗಿದೆ ನೀವು ಸಂಬಂಧಪಟ್ಟ ತಿಳ್ಕೋಬಹುದು ಇದನ್ನೆಲ್ಲ ನೀವು ಇನ್ನ ಪ್ರಶ್ನೆ ಮಾಡ್ಬೇಕಂದ್ರೆ ಡಿ ಸಿ ಹತ್ರ ಹೋಗಿ ಯಾಕಂದ್ರೆ ಡಿ ಸಿ ಅವ್ರಿಗೆ ಗೊತ್ತಿರತ್ತೆ ಕನ್ಸಲ್ಟ್ ಸಂಬಂಧಪಟ್ಟವರು ಅದ್ರ ಕರ್ಲತ್ತ ಹೋಗಿ ಅದ್ ಬಿಟ್ಬಿಟ್ಟು ಅದೇ ಇದಾವ್ದಿ ಸಣ್ಣ ಪುಟ್ಟಕ್ಕೆಲ್ಲ ಅಭಿವೃದ್ಧಿ ವಿಚಾರಗಳು ಬಿಟ್ಬಿಟ್ಟು ಮಂಜು ಅವರು ಮಂಜು ಅವರು ನಾವು ಅವ್ರ ಹೆಸರುಗಳು ಹೇಳಕ್ಕೂ ಬೇಜಾರಾಗುತ್ತೆ ನಾಚಿಕೆ ಆಗತ್ತೆ ನಾವು ಅನ್ಕೋ ಈಗ ನೀನ್ ಒಳ್ಳೆ ಕೆಲಸ ಮಾಡಿದ್ರೆ ನಾವು ಹೃದಯದಲ್ಲಿ ಹೆಸರು ಹೇಳ್ತೀವಿ ಅದ್ ಬಿಡ್ಬಿಟ್ಟು ಈತ ನೀಚ ಕೆಲ್ಸಕ್ಕೆ ಮಾಡ್ತಾ ಇದ್ರೆ ನಿಮ್ ಹೆಸರು ಹೇಳೋಕು ನಾಚಿಕೆ ಆಗತ್ತೆ ಯಾಕಂದ್ರೆ ನಿಮ್ಮನ್ನು ಬೈದ್ರೆ ನಮ್ಮನ್ನು ಬೈಕು ನಂಗೆ ಹಾಗಾಗಿ ದಯವಿಟ್ಟು ಇಂಥವೆಲ್ಲ ಬಿಡ್ಬಿಡಿ ಅಂತ ಹೇಳ್ತಾ ನಾನು ಎರಡ್ ಮಾತ್ ಮುಗ್ತಾ ಇದೀನಿ ಆತ್ಮೀಯ ಮಾಧ್ಯಮದ ಬಂಧುಗಳೇ ಕೋಲಾರ ತಾಲೂಕಿನಲ್ಲಿ ಯಾರೋ ಒಬ್ಬ ದಲಿತ ಮುಖಂಡರು ಕೊತ್ತೂರ್ ಮಂಜುನಾಥ್ ಅವ್ರ ಅಂಬೇಡ್ಕರ್ ಜಯಂತಿಗೆ ಬರಬಾರ್ದು ಅಂತಕ್ಕಂಥ ವಿಚಾರ ಈಗ ಎಲ್ಲ ಕೂಡ ನಮ್ಮ ನಾಯಕರೆಲ್ಲ ಮಾತಾಡ್ತಾ ಇದ್ದಾರೆ ಸೊ ಈ ವಿಚಾರಕ್ಕೆ ನನ್ನ ವಿರೋಧ ಇದೆ ಇದು ಪ್ರಜಾಪ್ರಭುತ್ವ ಇಡೀ ಭಾರತ ದೇಶಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀವು ಬರಬಾರ್ದು ಆದ್ರೆ ಅದು ಡಿಕ್ಟೇಟ್ ಡಿಕ್ಟೇಟರ್ಶಿಪ್ ಆಗುತ್ತೆ ನಿರಂಕುಶ ವಾದ ಅಂತಾರೆ ಅದನ್ನ ಏನಂತೀವಿ ನಿರಂಕುಶ ವಾದ ಅಂತಾರೆ ನಿರಂಕುಶತ್ವ ಕೇಳಿ ಭಾರತದಲ್ಲಿ ಅವಕಾಶ ಇಲ್ಲ ಆಲ್ ಆರ್ ಈಕ್ವಲ್ ಇನ್ ಪ್ರಿಂಟ್ ಆಫ್ ಲಾ ಅಂತಾರೆ ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನರು ಅದು ಕಾನೂನಿದೆ ಕಾನೂನಿನ ಪರಿಧಿ ಇದೆ ಕಾನೂನಿನ ಪರಿಧಿಯೊಳಗೆ ಆಡಳಿತಾತ್ಮಕ ವಿಚಾರಗಳಿದ್ದಾವೆ ಆಡಳಿತಾತ್ಮಕ ವಿಚಾರಗಳು ಬಂದಾಗ ಆಡಳಿತ ಅದನ್ನ ಏನ್ ಮಾಡಬೇಕು ಅಂತ ತೀರ್ಮಾನ ಮಾಡ್ತದೆ ಕೋರ್ಟ್ ವ್ಯಾಪ್ತಿಯನ್ನು ಬಿಟ್ಟು ಆಡಳಿತಾತ್ಮಕ ವಿಚಾರ ಬಂದಾಗ ಸರ್ಕಾರ ಇರುತ್ತೆ ಸರ್ಕಾರದಲ್ಲಿ ಆಡಳಿತ ಇರುತ್ತೆ ಆ ಆಡಳಿತ ಏನು ಏನಾಗಬೇಕು ಏನ್ ಮಾಡಬೇಕು ಅಂತ ತೀರ್ಮಾನ ಮಾಡುತ್ತೆ ಹಾಗಂತ ಒಬ್ಬ ಶಾಸಕರನ್ನು ನೀವು ಅಂಬೇಡ್ಕರ್ ಜಯಂತಿಗೆ ಬರಬಾರ್ದಂತಕ್ಕಂತ ವಿಚಾರ ತಪ್ಪು ಇದು ಇದು ಇದನ್ನು ಮಾಡಬಾರ್ದಾಗಿತ್ತು ಯಾವುದೇ ನಾಯಕ ಆಗಲಿ ನಾವೇ ನಾವಾಗ್ಲಿ ಇನ್ನೊಬ್ರು ಇದು ಪ್ರಜಾಪ್ರಭುತ್ವ ದೇಶದಲ್ಲಿ ಎಲ್ರಿಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಕ್ಕುಗಳನ್ನು ಕೊಟ್ಟಿದ್ದಾರೆ ಅವರ ಹಕ್ಕುಗಳನ್ನು ನೀವು ಮಟಕ ಮಾಡತಕ್ಕಂತ ಅಧಿಕಾರ ಯಾವ ಇಲ್ಲ ದಯಮಾಡಿ ದಲಿತ ಮುಖಂಡರು ಯಾರು ನೀವು ಇದು ಮಾಡಿದ್ರಿ ತವ ಅರ್ಥ ಮಾಡ್ಕೊಳ್ಬೇಕು ನಿಮ್ದೇನಿದೆ ಕೂಡ ಕಾನೂನಿನ ಪರದಿ ಕಾನೂನಿನ ಪರಿಧಿ ಬಿಟ್ಟಿಗೆ ಆಡಳಿತಾತ್ಮಕ ಪರಿಧಿಗೆ ಹೋಗಿದೆ ಆಡಳಿತಾತ್ಮಕ ಪರದೆಯ ಒಳಗೆ ಸರ್ಕಾರಗಳು ಏನ್ ತೀರ್ಮಾನ ತೆಗೆದುಕೊಳ್ತದೆ ಆ ತೀರ್ಮಾನಗಳಿಗೆ ಎಲ್ಲರೂ ಕೂಡ ಬದ್ಧವಾಗಿರ್ಬೇಕಾದಂತ ಒಂದು ಜವಾಬ್ದಾರಿ ನಮ್ಮೆಲ್ರಿಗೂ ಇದೆ ಹಾಗಂತ ಯಾರನ್ನೋ ಒಬ್ಬನ ಟಾರ್ಗೆಟ್ ಮಾಡಿ ಮಾತಾಡ್ತಕ್ಕಂಥದ್ದು ಆಗಿರ್ತಕ್ಕಂಥ ಇದನ್ನ ನೀವು ನೀವು ಕಾನೂನು ಹೋಗಿ ನೀವು ಬೇಕೋ ನೀವು ಕಾನೂನು ಇದೆಯಲ್ಲ ಯಾಕೆ ಹೋಗ್ಲಿಲ್ಲ ನೀವು ಇವತ್ತು ಯಾರೋ ಅಷ್ಟೇ ಅವ್ರ ಹೆಸರು ಕೂಡ ನನಗೆ ಗೊತ್ತಿಲ್ಲ ಆ ನಾನು ಪ್ರಶ್ನೆ ನೇರವಾಗಿ ಪ್ರಶ್ನೆ ಮಾಡ್ತೀನಿ ಎಲ್ಲಿ ಎಲ್ಲಿ ಹೋಗಿದಿರಿ ನೀವು ಎಲ್ಲಿ ಯಾವ ಕೋರ್ಟ್ ಹೋಗಿದ್ರಿ ಏನು ನೀವು ಆ ವಿಚಾರ ಏನು ಹೋರಾಟ ಮಾಡಿದಿರಿ ನೀವು ಯಾಕೆ ಮಾತಾಡ್ತೀರಿ ನೀವು ಒಳ್ಳೆ ಸಮಾಜ ಸೇವೆ ಮಾಡೋರಿಗೆ ನಿಮ್ ಕೈಲಾದ್ರೆ ಪ್ರೋತ್ಸಾಹ ಕೊಡಿ ಇಲ್ಲಾದ್ರೆ ದೂರ ಇರಿ ನಿರಂಕುಶತ್ವಕ್ಕೆ ಬಾದದಲ್ಲಿ ಅವಕಾಶ ಇಲ್ಲ ದಯಮಾಡಿ ತಾವು ಅಂಬೇಡ್ಕರ್ ವಾದಿಗಳಾಗಿದ್ರೆ ತಾವು ಅರ್ಥ ಮಾಡ್ಕೊಳ್ಬೇಕು ಏನು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ರಿಗೂ ಕೂಡ ಹಕ್ಕಿದೆ ಅವರ ಹಕ್ಕುಗಳನ್ನು ಅವರು ಪ್ರತಿಪಾದನೆ ಮಾಡ್ಕೊಳ್ತಕ್ಕಂಥ ಇದನ್ನ ಸಂವಿಧಾನ ಕಲ್ಪಿಸಿಕೊಟ್ಟಿದೆ ಆ ಸಂವಿಧಾನ ಕಲ್ಪಿಸ್ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀವೇನಾದ್ರೂ ಈ ರೀತಿಯ ದುರ್ನಡತೆ ದುಡ್ಡನತೆಗಳನ್ನು ನೀವು ಮಾಡೋದಾದರೆ ಅದು ಡೈರೆಕ್ಟ್ ಆಗಿ ನೀವು ಬಾಬಾ ಸಾಹೇಬ್ ಮಾಡ್ತಕ್ಕಂಥ ಅವಮಾನ ಆಗ್ತದೆ ತಾವೇನಿದ್ರು ಕೂಡ ಕೋರ್ಟು ಆಡಳಿತ ಸರ್ಕಾರ ಈ ಮಧ್ಯದಲ್ಲಿ ನೀವು ಹೋರಾಟ ಮಾಡಿ ಯಾರೇ ವ್ಯಕ್ತಿಯನ್ನು ನೀವು ಅಲ್ಲಿಗಳಿಂದ ಮಾತಾಡ್ತಕ್ಕಂಥ ತಪ್ಪಾಗುತ್ತೆ ಸಂದರ್ಭದಲ್ಲಿ ಹೇಳ್ತಾ ತಾವು ಇದನ್ನು ಸರಿಪಡಿಸ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಕೂಡ ನಾನು ಎಲ್ಲ ನಮ್ಮ ದಲಿತ ಜನಾಂಗದ ಪರವಾಗಿ ಕೂಡ ನಾನು ಅವರಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಜೈ ಭೀಮ್